ಅಣ್ಣನವರೇ, ಮಹಾಪ್ರಭುಗಳು ಈ ಓಲೆಯನ್ನು ಕಳುಹಿಸಿದ್ದಾರೆ.
ಬಸವಣ್ಣ, ಈ ಓಲೆಯಲ್ಲಿ ಏನಿದೆ?
ಬೆಳಕು ಹರಿಯುವುದರೊಳಗೆ ನಾನು ಕಲ್ಯಾಣವನ್ನು ತೊರೆಯಬೇಕೆಂದು ರಾಜಾಜ್ಞೆ ಆಗಿದೆ.
ಶಿವ ಶಿವ ಶಿವ, ಇದು ಎಂತ ಅನ್ಯಾಯ!
ಏನು, ತಾವು ಬೆಳಕಾಗುವುದರೊಳಗೆ ಈ ಕಲ್ಯಾಣವನ್ನು ತೊರೆಯಬೇಕೆ?
ಇದು ಎಂತಹ ನ್ಯಾಯ?
ನ್ಯಾಯ ಅನ್ಯಾಯವನ್ನು ಚರ್ಚಿಸುವ ಸಮಯವಲ್ಲ ಇದು. ರಾಜಾಜ್ಞೆಯನ್ನು ಪರಿಪಾಲಿಸುವುದಷ್ಟೇ ನಮ್ಮ ಕರ್ತವ್ಯ.
ನೀವು ಹೇಳುವುದೇನೋ ಸರಿ, ಆದರೆ ಅನ್ಯಾಯಕ್ಕೊಂದು ಮಿತಿ ಬೇಡವೇ? ನಾನು ಮಾತ್ರ ಅನ್ಯಾಯವನ್ನು ಸಹಿಸಲಾರೆ. ಇದನ್ನು ನಾನು ಪ್ರತಿಭಟಿಸುತ್ತೇನೆ.
ಶರಣರಿಗೆ ಕೋಪ ಸಲ್ಲದು ಮಾಚಯ್ಯನವರೇ. ಶಿವಶರಣರು ಎಂದಿಗೂ ಶಾಂತರಾಗಿರಬೇಕು. ಏನೇ ಬಂದರೂ ಎದುರಿಸುವ ಶಕ್ತಿ ಇರಬೇಕು. ಯಾವ ಕಾರಣಕ್ಕೂ ಮನಸ್ಸನ್ನು ಕೋಪದ ಕೈಗೆ ನೀಡಬಾರದು.
ಹಾಗಾದರೆ ತಾವು ಕಲ್ಯಾಣವನ್ನು ತೊರೆಯುವಿರಾ ಅಣ್ಣ?
ಎಲ್ಲೇ ಇದ್ದರೂ ನಿಮ್ಮೆಲ್ಲರ ಶ್ರೇಯಸ್ಸನ್ನೇ ಬಯಸುವವನು ನಾನು.
ಹಾಗಾದರೆ ತಾವು ಹೋಗುವುದಾದರೂ ಎಲ್ಲಿಗೆ?
ಕೂಡಲ ಸಂಗಮಕ್ಕೆ.
ತೀರ್ಥಯಾತ್ರೆಯ ಖಂಡನೆಯನ್ನು ತಾವೇ ಮಾಡಿರುವಿರಿ, ಈಗ ತಾವೇ?
ಹೌದು, ಈಗಲೂ ನಾನು ತೀರ್ಥಯಾತ್ರೆಯನ್ನು ಖಂಡಿಸುತ್ತೇನೆ. ಇಡೀ ವಿಶ್ವವೇ ದೇವರಿರುವ ಪುಣ್ಯಕ್ಷೇತ್ರ. ನಾನು ಕೂಡಲ ಸಂಗಮಕ್ಕೆ ಹೋಗುತ್ತಿರುವುದು ಅದು ತೀರ್ಥಕ್ಷೇತ್ರ ಎಂಬ ಕಾರಣದಿಂದಲ್ಲ. ನಾನು ಓದಿ ಜ್ಞಾನದ ಬೆಳಕನ್ನು ಕಂಡ ಪುಣ್ಯಕ್ಷೇತ್ರವದು. ಅಲ್ಲಿನ ನೆರೆಹೊರೆಯ ಜನರಿಗೆ ಜಾಗೃತಿ ಮೂಡಿಸುವ ಇಚ್ಛೆ ಇದೆ. ಅದು ಅಲ್ಲದೆ ರಾಜಾಜ್ಞೆಯಂತೆ ಅದು ಕಲ್ಯಾಣದಿಂದ ದೂರದಲ್ಲಿದೆ. ಈ ಎಲ್ಲಾ ಕಾರಣಗಳಿಗಾಗಿ ನಾನು ಕೂಡಲ ಸಂಗಮಕ್ಕೆ ಹೊರಟಿದ್ದೇನೆ.
ಅಲ್ಲಮ ಪ್ರಭುಗಳು ಕದಳೀವನಕ್ಕೆ ಹೋಗಿದ್ದಾರೆ. ಈಗ ತಾವೂ ಇಲ್ಲಿಂದ ಹೋದರೆ ಈ ಅನುಭವ ಮಂಟಪದ ಕಾರ್ಯಕಲಾಪಗಳ ನೇತೃತ್ವವನ್ನು ಯಾರು ವಹಿಸಿಕೊಳ್ಳುವರು?
ಮಹಾವಿರಕ್ತರು ಜ್ಞಾನಿಗಳೂ ಆದ ಚನ್ನಬಸವಣ್ಣನವರು ಶೂನ್ಯಪೀಠವನ್ನು ಅಲಂಕರಿಸುತ್ತಾರೆ. ಚನ್ನಬಸವಣ್ಣ, ಬಾಳಿನಂತೆ ಅಂತ್ಯವೂ ಭವ್ಯವಾಗಿರಬೇಕು. ಎಂತಹ ಪ್ರಸಂಗ ಬಂದರೂ ದುಡುಕಬೇಡ. ನಮ್ಮ ಶರಣರ ಸಮೂಹವನ್ನು ಶಿವಧರ್ಮದ ಹಾದಿಯಲ್ಲಿ ಮುನ್ನಡೆಸುವುದು ನಿನ್ನ ಕರ್ತವ್ಯ. ನಮ್ಮ ಶರಣರ ವಚನ ಸಾಹಿತ್ಯ ಭಂಡಾರವನ್ನು ಸಂರಕ್ಷಿಸುವ ಹೊಣೆ ನಿನ್ನದು. ನಮ್ಮ ವಚನ ಸಾಹಿತ್ಯ ನಾಶವಾದರೆ 770 ಶರಣರ ಶ್ರಮ ವ್ಯರ್ಥವಾದಂತೆ.
ಅಣ್ಣ, ನಿಮ್ಮ ನಗಲಿ ನಾನು ಹೇಗಿರಲಿ?
ಶರಣರು ದುಃಖಿಸಬಾರದು. ನಾನಿಲ್ಲದಿದ್ದರೂ ಇಡೀ ಶರಣ ಸಂಕುಲವೇ ನಿನ್ನೊಂದಿಗಿದೆ. ಹಾಗಾಗಿ ಚಿಂತಿಸಬಾರದು.
ಒಂದು ಮಾತು, ಮಹಾರಾಜರ ರಕ್ಷಣೆಯ ಹೊಣೆ ನಿನ್ನದು.
ಆಗಲಿ ಅಣ್ಣ.
ಸರಿ, ನಾನಿನ್ನು ಬರುತ್ತೇನೆ. ಎಲ್ಲಾ ಶರಣರಿಗೂ ಶರಣು ಶರಣಾರ್ಥಿ.